ಹೇಳ್ತೀನಿ ನಾ. ಯಾಕಂತ ಕೇಳ್ರಿ, ಈ ಕಾರ್ಯಕ್ರಮದಿಂದ ನನ್ನ ಜೀವನ ನಡೆದೈತಿ, ಈ ಒಂದು ವಿಡಿಯೋ ಮಾಡೋದ್ರಿಂದ ನಿಮ್ಮ ಜೀವನ ನಡೆದಿರುತ್ತ. ನಿಮಗೂ ಕುಟುಂಬದವು ಹೆಂಡ್ರ ಮಕ್ಕಳದಾರ, ನಮಗೂ ಅದಾರ. ದಯವಿಟ್ಟು ಕಾರ್ಯಕ್ರಮದಾಗ ಬ್ಯಾರೆನ ನಡೆದಿರುತ್ರಿ ಅಣ್ಣ. ಇವ್ರು ಏನ್ ಮಾಡ್ತಾರ, ಕಟ್ ಮಾಡಿ ಹೈಲೈಟ್ ಮಾಡ್ತಾರ ಅದನ್ನ. ಇನ್ಸಿಡೆಂಟ್ ಮಾಡಿ ಮುದ್ದೆ ಬೆಳೆದ ಅಲ್ಲಿ ಆಗಿದ್ದು ಸೌಂಡ್ ಸಿಸ್ಟಮ್ ಅವ್ನು ತಪ್ಪ್ರಿ ಅದು. ಮುತ್ತನ್ನ ನೇರವಾಗಿ ಹೇಳಿದ, ಎರಡು ಒಂದ್ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನ ನಾವು ಸೌಂಡ್ ಬೇಸಿಲ್ಲ ಎಕ್ಕೋ ಇಲ್ಲ ಅಂತ ಹೊಡೆದಾಡತ್ತೀವಿ, ಈಗ ಹೆಂಗ್ ಬಂದು ಸೌಂಡ್ ಅಂತ ಕೇಳಿದ. ತಪ್ಪಲ್ರಿ ಅದು. ಯಾಕ ನಾವು ಹೋಗಿದ್ದ ಎರಡು ಗಂಟೆಗೆ ಕಾರ್ಯಕ್ರಮಕ್ಕ, ನಾವು ಹೋಗಿದ್ದ ಬೇರೆ, ಅಲ್ಲಿ ಆಗಿದ್ದ ಬೇರೆ. ಅದನ್ನ ಏನು ಮಾಡ್ರಿ ಇವರು ಮುತ್ತನ್ನ ಮೈಲಾರಿ ಯಾವತ್ತಿದ್ರು ನಮ್ಮ ಗಂಡ್ಮಕ್ಳು ನಮ್ಮ ಪರವಾಗಿರ್ಬೇಕು.
ಇದ್ರಲ್ಲ ಇಲ್ಲ, ನನ್ ಪೌರ್ವ್ಯಾಗ ಅದಾರ, ನನ್ ಪೌರ್.
ಹಾ, ಈ ಸರ ಚಪ್ಪಾಳಿ ಹೊಡಸ್ ನಮ್ಮ ಹುಡುಗರು ನೋಡ್.
ಹೌದಾ, ನೋಡೋಣ.
ಹಾ,
ಯಾರ್ಯಾರು ನಮ್ಮ ಮಾವದೇವ್ರ ಇದ್ರಲ್ಲ ಎಲ್ರು ಜೋರಾಗಿ,
ಏಯ್ ನೀನ್ ನಿನ್ ಚಪ್ಪಾಳಿ ಹೊಡೆದ್ರೆ ನಿನ್ನ ಬ್ರ್ಯಾಂಡ್ ಮೇಲೆ ಆಡಿ ನೋಡು ಮತ್ತ.
ಯಾರ್ಯಾರು ನಮ್ಮ ಮಾವದೇವ್ರ ಅದಿರಲ್ಲ ಅವ್ರು ಚಪ್ಪಾಳೆ ಕೊಡ್ಬೇಕು, ಯಾರೇ ಅಣ್ಣಗಳು ಅದಿರಲ್ಲ ಅವ್ರು ಸುಮ್ ಕುಂದಿರ್ತಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ಇಲ್ಲ
ಇಷ್ಟು ಹೇಳಿದ್ರು ನೀ ಏ ಕಾಕ ಇಳಸು ಕಂಡೈತಪ್ಪ, ನೀ ಎಟ್ಟ ಬರಿಗೆಟ್ಟ ಬಂದಿ ಕಾರ್ಯಕ್ರಮಕ್ಕೆ ಅನ್ನೋದು ಗೊತ್ತಾತ್ ನನಗ. ನಿಮ್ಮ ಮಾವ ಒಣಸುವನು ಸಂಬಂಧ ಬೈಕ್ ತಗೊಂಡ್ ಬಂದೀನಿ ನೀನ್ ಇಲ್ಲಿಗೆ.
ನೋಡ, ನಮ್ ನಮ್ಮ ಬಿಡ್ಲಾರ ಕರ್ಮ, ನಮ್ ಹೆಣ್ಮಕ್ಳು ಅವ್ರಕಿನ್ನ ಸೌಂಡ್ ಬಂದಿರ್ಬೇಕ ನಮ್ದು ಆ ತರ. ಬರ್ಲಿ ನಮ್ ಲೇಡಿ ಟೈಗರ್ಸ್, ಬರ್ಲಿ ಜೋರಾಗಿ ಚಪ್ಪಾಳೆ.
Hello,
Thank you, thank you.
ಹೌದ್ರಿ ಏನ? ಮುದುಳ್ದಾಗ ಮೂವತ್ತು ಮಂದಿ ಬಂದಾರಂತ.
ಯಾಕ, ಎದಕ್ಕ ಎದಕ್ಕ
ಹಲೋ, ಜಮಖಂಡ್ಯಾಗ ಐವತ್ತು ಮಂದಿ ಬಂದಾರ್ರಿ.
ಎದಕ್ಕಂತ ಕೇಳ್ರಿ.
ಹಲೋ ಅವಿ, ಒಟ್ಟ ಎಪ್ಪತ್ತು ಮಂದಿ ಬಂದಾರ, ಮನಿಗೆ ಹೋಗಿ ಬನ್ನಿ.
ಯಾಕ ಹೋಗ್ಬೇಕು, ಎದಕ್ಕ?
ಹಂದಿ ಹಿಡಿಯೋರು ಬಂದಾರಂತ.
ಆಯ, ನಾ ಏನ ಹಂದಿ ಹಿಡಿಯಕ್ಕೆ ನಾ ಹಂದಿ ಹೆಂಗ್ ಕಾಣತೀನಿ? ಏ ಹೇಳ್ರ, ನಾ ಹಂದಿ ಹೆಂಗ್ ಕಾಣತೀನಿ?
ನಾಯಿ ಅಣ್ಣ ಅಣ್ಣ ನಾ ಹೇಳಿಂದೇನಪ್ಪ? ಏ ತಡಿ ಅಣ್ಣ, ನಾ ಹೇಳಿಂದೇನಪ್ಪ? ಹ್ಮ್
ಮತ್ ನೀ ಹಂಗ ಹೆಂಗ್ ನನ್ ನೋಡಿಕೆ ಹಂದಿ ಹಿಡಿಯೋರ್ ಬಂದಾರಂತಂದಿ?
ಕಾಕ ನೀ ಅಟ ಆಟ ಸರಿ.
ಮಾವ, ನಾ ಹಂದಿ ಹಿಡಿಯಕ್ಕೆ ನಂಗ್ ಕಾಣತೀನಿ? ಅಟ ಸ್ಮಾರ್ಟ್ ಆಗಿ ಬಂದೇನಿ ನಾನು.
ಈಗ ಏ ಅವಿ, ಈಗ ನಿಮ್ ಮಂದಿ ಚಪ್ಪಾಳಿ ಹೊಡೆದಿಲ್ಲ, ನಮ್ಮ ಮಂದಿ ಎಷ್ಟು ಸಪೋರ್ಟ್ ಮಾಡ್ತಾರ ನೋಡಿ ಈಗ.
ಹಾ ಆ ನೋಡೋಣ.
ಬರ್ಲಿ ಹುಲಿಗಳ ಜೋರ ಚಪ್ಪಾಳೆ. ಆ ಸೂಪರ್. ಎಲ್ಲ ನನ್ನ ಅಣ್ಣ ತಮ್ಮಂದಿರಿ, ಅಲ್ಲೆಲ್ಲೆಲ್ಲೆಲ್ಲ ಮ್ಯಾಗ ನಿಂತಿರಿ, ಎಲ್ಲರೂ ಚಪ್ಪಾಳಿ ಹೊಡೆದಿರಿ. ನಿಮ್ ನಿಮ್ ಲವರ್ ನಿಮಗ ಸಿಗ್ಲಿ.
ಯಾಕಂದ್ರೆ ಇದು ಸೌಂಡ್ ಯಾಕೆ ಬರಾಕತ್ತದಂದ್ರ ನಾವ್ ಮಾಡ್ ಹಾಕಿರ್ತೀವಿ, ತಿಂದಿಗೆ ಗಟ್ಮುಟ್ಟಾಗಿ ಹಣಮೋ ತರ ಕೂತಿರ್ತೀರಿ, ಅದಕ್ಕೆ ಅಂತ.
ಏಯ್, ನಾವು ದುಡದ್ ಹಾಕ್ಲಿಕ್ಕೆ ನೀವೇನು ಮಾಡಿ ಹಾಕ್ತಿದ್ದೆ ಬುಬ್ನಿ?
ಹಲೋ ಹಲೋ, ನಾವ್ ಮಾಡ್ಲಾರ್ದ ಕೆಲಸ ಏನೈತ್ರಿ? ಮನ್ಯಾಗೂ ಮಾಡ್ತೀವಿ, ಹೊಲ್ದಾಗೂ ಕೆಲಸ ಮಾಡ್ತೀವಿ. ನಾವ್ ನೀವೇನ್ ಮಾಡ್ಲಿಕ್ಕೆ ತಟ್ಟೆ.
ನೀವು ಹೊಲ ಕೆಲಸ ಮಾಡ್ತಿ?
ಅಯ್ಯ, ಹೊಲ ಕೆಲಸ ಮಾಡ್ತೀನಿ ನಾ.
ತಡಿ, ಈ ಹಲಗಲಿಯಾಗ ಏನು ಬೆಳಿತಾರೆ ಹೇಳಿ ನೋಡುನು.
ಮಾವ, ನೀ ನನಗ್ ಕಿವ್ಯಾಗ ಹೇಳ, ಏನ್ ಬೆಳಿತಾರ
ಏಯ್, ಅವ ಕಿವ್ಯಾಗ ಹೇಳುದು ಬಿಟ್ಟಾನೀಗ, ಸೀದಾ ಶೆಡ್ಗೆ ಹೋಯ್ತಾನ.
ಮತ್ತ?
ಮಾವ, ಈ ಹೊಲ್ದಾಗ ಏನ್ ಬೆಳಿತೀರಿ ನೀವು?
ಅವ್ರು ಇವನ್ನ ಒಣ ದ್ರಾಕ್ಷಿ ಬೆಳಿತಾರ ಅವ್ರು.
ಅಯ್ಯ ಮನುಕ
ಹಾ ಮನಕ ಅವೇ ನಮ್ಮ ಕಡೆ ಮನಕ ಅಂದ್ರೆ ಬ್ಯಾರೆ ಐತಿ ಅರ್ಥ ಇಲ್ಲಿ.
ಮನುಕ್ ಮನುಕ ಒಣ ಮನುಕ. ಏ ಕರೆ ಹೇಳ್ರಿ, ದ್ರಾಕ್ಷಿ ಒಣ ದ್ರಾಕ್ಷಿ ಏನಂತ್ರಿ?
ಈ ಎಮ್ಮಿ ಮೇಸಾಕ್ ಬಿಟ್ಟಿರ್ತೀವಿ ನೋಡು, ಎಮ್ಮಿ ಇಳದ್ ಎರಡು ವರ್ಷ ಆಗಿರತ್ತ, ಅದ್ರ ಕರ ಇರುತ್ ನೋಡು, ಅದಕ್ಕೆ ಮನಕತ್ತೀವ್ ನಾವು.
ಹಾ ಹಾ ಹೌದು. ಏ ಇಲ್ಲ, ನಾವು ದ್ರಾಕ್ಷಿ ಒಣ ದ್ರಾಕ್ಷಿ ಮನಕಂತೀವಿ.
ಹೇಳ, ನೀವು ಪಕ್ಕಾ ರೈತನ ಮಗಳಾದ್ರೆ ಹಲಗಲೆಗೆ ಏನು ಬೆಳಿತಾರ ಹೇಳಿ.
ಅಯ್ಯ ಅಯ್ಯ ಮೋಸ್ಟ್ಲಿ ಇಲ್ಲಿ ಕಬ್ಬಿನ ಹೊಲ ಇರ್ಬೇಕು. ಹೌದಲ್ಲ ಹೌದಲ್ಲ?
ಏ ಯಾಕ ಹೆಡದ್ ಬಾವು ಕಾಣಿಸ್ಲೇನ?
ಕರೆ ಹೇಳ್ರಿ ಮಾವ, ಯಾ ಏನ್ ಬೆಳಿತಾರೆ ಇಲ್ಲಿ?
ಹೋಲಿ, ಇಲ್ಲಿ ಯಾವ ಹೊಲ ಅದಾವ ಹೇಳ? ಮಸಾರಿ ಐತೆ, ಎರಿ ಐತೆ?
ಮೋಸ್ಟ್ಲಿ ಮಸಾರಿ ಇರ್ಬೇಕು.
ಅಣ್ಣ ಮಸಾರಿ ಹೊಲ ಐತನಪ್ಪ ಇಲ್ಲೇ.
ಹೌದಲ್ಲ?
ಅವ ನೋಡಲ್ ಕಾಕ, ಎರಡು ಮಿಕ್ಸ್ ಐತೆ ಆಳತ್ತ.
ಕರೆ ನಮ್ಮ ಅಕ್ಕಂಗಿರ್ ಹೇಳ್ಬೇಕಿಲ್ಲಿ ಏನ್ ಬೆಳಿತಾರ, ಯಾವ ಹೊಲಗಳು ಅದಾವ ಇಲ್ಲಿ? ಯಾವ್ದು ಇಲ್ಲಿ ಮೋಸ್ಟ್ಲಿ ನೀರಾವರಿ ಜಾಸ್ತಿ ಅದ.
ಏ ಇಲ್ಲಿ ಹತ್ತಿ ಬೆಳಿತಾರ.
ಓ ಹತ್ತಿಯ, ಹಾ ಗೊತ್ತು ನನಗ, ನನಗ್ ಗೊತ್ತಿತ್ತು.
ಹಾ ಹೆಂಗ ಹೆಂಗಿರುತ್ತೆ ಹೇಳದು?
ಅದ್ ಹಿಂಗ್ ಮಾಡಿ ತೆಗಿತಾವು. ಏ ಕರೆ ನಾನ್ ಸುಳ್ಳು ಹೇಳಿದೇನ್ರಿ? ಹಿಂಗ ತೆಗಿತೀರಿಲ್ರಿ ಅವು ಹತ್ತಿ?
ಏ ಹೆಂಗ್ ತೆಗಿತಿ?
ಹಿಂಗ ತೆಗಿತೀನಿ.
ಹಿಂಗ ಸಾಕ್ ಬಾ.
ಹಾ ನಾ ಹಂಗ ತೆಗಿತೀವಿ.
ನೀವ್ ಹಲ್ಲ ದುಡಿಯಕ್ ಚಲೋ ಮಾಡ್ದಿಲ್ಲ, ಮಳಿ ಟೈಮ್ ಟು ಟೈಮ್ ಮಳಿ ಆಗೋಲ್ಲ ಈಗ. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಅವಾಗ ಅವ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತಿರ್ತೀನಿ ದೋಸ್ತ.
ಏನದು?
ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ, ಒಂದು ವರ್ಷದಾಗ ಹತ್ತು ಹುಡುಗಿಯರ ಹೊಳ್ಳಿ ನಿನ್ನ ಹಿಂದೆ ಬೆನ್ನ ಹತ್ತಾರಂತ ಹೇಳ್ತಾವ. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ. ಅಣ್ಣ ಒಂಚೂರು ಇಲ್ಲಿ ದಾರಿ ಬಿಡ್ರಿಲ್ಲ, ಹೆಣ್ಮಕ್ಳು ಬರ್ತಾರೇನ, ದಯವಿಟ್ಟು ನಮ್ಮ ಕಮಿಟಿ ಅದಿರಿ. ಏ ಆರ್ ಸಿ ಬಿ ಹೆಸರು ಅಜರಾಮರ ಆಗೈತೆ ದೋಸ್ತ. ಈಗ ಏನು ಹೊಟ್ಟೆ ಉರಿಸಿದ್ರು ಅಣ್ಣ, ಭಾಳ ಕ್ಯಾಟ್ ಹೊಟ್ಟೆ ಉರಿಸಿದ್ರು.
ಎದಕ್ ಹೊಟ್ಟಿ ಉರಿಸ್ತದ?
ಈ ವರ್ಷ ಕಪ್ ಗೆದ್ದ ಅವನ ದಾಖಲೆ ಸರಿ
ಇರ್ಲಿ ಇರ್ಲಿ, ಪಾಪ ಸಿ ಎಸ್ ಗೆದವ್ರು ಬಿಟ್ಟು ಕೊಟ್ರ ಅವ್ರು.
ಹೌದಿಲ್ಲ ಏನ?
ಸಿ ಎಸ್ ಗೆದವ್ರು ಬಿಟ್ಟು ಕೊಟ್ರ.
ಅವೇ ಈ ವರ್ಷ ಸಿ ಎಸ್ ಕದಾರ್ ಬಂದೇ ಇಲ್ಲ, ಮನೆಗೆ ಹೋಗ್ಯಾರ ಅವ್ರು.
ಇರ್ಲಿ, ಒಂದು ಗೆದ್ದಿಲ್ ಪಾಪ ಇವ್ರು, ಒಂದರ ಗೆದ್ದಿಲ್ಲ ತಂದ್ ಬಿಟ್ಟು ಬಿಟ್ರ.
ಏಯ್ ಸಾವಿರ ಕಪ್ ಗೆದ್ದಾರ ಇಂಪಾರ್ಟೆಂಟ್ ಅಲ್ಲ, ಸಾವಿರ ಸಲ ಸೋತು ಒಂದ್ ಸಲ ಗೆಲ್ಲತಾರಲ್ಲ ಅದು ನಿಜವಾದ ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂದ್ರ.
ಮತ್ತ ಬಾಳ ಖುಷಿ ಆಗೈತಲ್ಲ ಎಲ್ರಿಗೂ?
ನಾವು ಒಂದ್ ಕಪ್ ಗೆದ್ರು ಸಾವಿರ ಕಪ್ ಗೆದ್ದಟ್ಟು ಖುಷಿ ಆಗೈತೆ ನಮಗೆ ಈ ವರ್ಷ.
ಇರ್ಲಿ ಪಾಪ, ಇವತ್ತರ ಖುಷಿ ನೋಡ್ರಿ ನೀವು.
ಏನೋ ಹೊಡೆದ್ರು ಅಣ್ಣ
ಏನದು?
ಬ್ಯಾಟ ಬಾಲ.
ಓಹೋ ಹಂಗೇಳ.
ಅವತ್ತು ಇನ್ಸ್ಟಾಗ್ರಾಮ್ನಾಗ ಯಾರ್ಯಾರು ನನಗೆ ಫಾಲೋವರ್ಸ್ ಒಂದ್ ಐದು ಮಂದಿ ಇದ್ರು, ಅದು ವಿಶೇಷವಾಗಿ ಹುಡುಗ್ಯಾರ.
ಹೌದಾ? ಓಹೋ
ಆರ್ ಸಿ ಬಿ ಸೋಲತ್ತ ಕಮೆಂಟ್ ಹಾಕಿದ್ರು, ಗೆದ್ದ ಮ್ಯಾಗ ಹೊಳ್ಳಿ ಕಮೆಂಟ್ ಹಾಕಿದ್ದೆ ಅವರಿಗೆ, ಬಾಯಿ ಮನ್ಯಾಗದೆಯೇ ಹೊರಗದೆಯೇ ಅಂತ ಕೇಳಿದಕ್ಕಿನ್ನ.
ಹಾ
ಆಕೆ ಅವಿ ನನಗೆ ಅನುಪಾಲ ಆಗ್ಬಿಟ್ಟಾಳ,
ಓ ಹೌದನು.
ಎಸ್ಕೇಪ್ ಆಗ್ಯಾಳ ಚಿಗವ. ಅದಕ್ಕೆ ಹೇಳುದು, ಯಾರ ತಂಟೆಗೆ ಬಂದ್ರು ಆರ್ ಸಿ ಬಿ ಹುಡುಗರು ತಂಟೆಗೆ ಬರಬೇಡ ನೀ.
ಅಯ್ಯೋ ಸಿ ಎಸ್ ಗದವ್ರು ಐದೈದು ಸಲ ಗೆದ್ದಾರ್ರಿ ಕಪ್ಪು.
ಐದು ಅಪಿ, ಎಷ್ಟು ಕಪ್ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಐದು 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 ನಾವು ಗೆದ್ದೀವಿ.
ಅವಿ ಹಂಗ ಒಂದು ಗುಂಪಿನ್ಯಾಗ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಒಳಗೆ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಮತ್ತ ಆ ಟಗರಿ ಹೆಂಗ ಸುಂದ ಮಾಡೋದ್ ನಮಗ್ ಗೊತ್ತೈತಿ, ಗೊತ್ತೈತಮ್ಮ, ಗೊತ್ತೈತಿ.
ಅವಿ ಮೊದಲ ಮೊದಲ ತಾಲೂಕು ಹಲಗಲಿ ಮಂದಿ ಬಿರುಸು ಬಾಳ
ಹಾ, ಇಲ್ಲೆಲ್ಲ ನಮ್ಮ ಅಣ್ಣತಮ್ರುಗಳು.
ನೋಡಲ್ಲಿ. ನಮ್ಮ ಅಣ್ಣತಮ್ಮಗಳಿಗೆ ಗುಡಿ ಗುಂಡಾರಿ ಏನೋ ಸಾಧ್ಯಲ್ಲ ಇವತ್ತ. ಓಕೆ, thank You, ಧನ್ಯವಾದಗಳಂತ ಹೇಳ್ತಾ ವೇದಿಕೆಗೆ ಬರಮಾಡಿಕೊಳ್ಳೋಣ.
wow.
ಯಾಕ್ರವ ನಾವ ಮ್ಯಾಗ ಬರೋಣ ನಿನ್ನ? ಓಕೆ, ನಮ್ಮ ತಂಡದ ನೃತ್ಯಗಾರ್ತಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ವಿಶೇಷವಾಗಿ ಆಗಮಿಸಿರುವಂತಹ ನಮ್ಮ ಶ್ರುತಿ ಬಾಗಲಕೋಟೆ ಅವರಿಂದ ಒಂದು ಅದ್ಭುತವಾದ ನೃತ್ಯ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ನಮ್ಮ ಹಲಗಲಿಯ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಸ್ನೇಹಿತರಿಗೂ ತಮ್ಮೆಲ್ಲರಿಗೂ ಕೂಡ ನಮ್ಮ ಕಲಾವಿದರ ಬಳಗದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಧ್ವನಿವರ್ಧನೆ ನೀಡಿರುವಂತಹ ನಮ್ಮ ಶಿವು ಅಣ್ಣ ಜೋಗಿ ಅವರಿಗೆ ಮುಗುಳು ಕೂಡ ಅವರಿಗೂ ಕೂಡ ತುಂಬ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಅದೇ ರೀತಿ ವಿಶೇಷವಾಗಿ ಯೂಟ್ಯೂಬರ್ ಬಂದಿರೋಣ, ನಿಮ್ಮಲ್ಲಿ ನಾನು ನೇರವಾಗಿ ಮಾತಾಡ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಒಂದು ಕಾರ್ಯಕ್ರಮದಾಗ ಏನು ಇನ್ಸಿಡೆಂಟ್ ಆಗಿರುತ್ತೋ ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಕ್ ಕಲೀರಿ. ಅಲ್ಲಿ ಏನ್ ನಡೆದಿರುತ್ತಾ ಏನಿಲ್ಲ ನಿಮಗೆ ಗೊತ್ತಿರುತ್ತ, ಆದ್ರೂ ನೀವು ರೊಕ್ಕ ಗಳಿಸ್ಕೊಳ್ಳಕ ನಿಮ್ಮ ಯೂಸ್ ಹೆಚ್ಚಾಗಕ್ಕೆ ಬರೀ ಕಟ್ ಮಾಡಿ ಹೈಲೈಟ್ ಮಾಡಬೇಡ್ರಿ. ಮೊನ್ನೆ ಇನ್ಸಿಡೆಂಟ್ ನಿಮಗೆ ನೇರವಾಗಿ ಹೇಳ್ತೀನಿ ನಾ. ಯಾಕಂತ ಕೇಳ್ರಿ, ಈ ಕಾರ್ಯಕ್ರಮದಿಂದ ನನ್ನ ಜೀವನ ನಡೆದೈತಿ, ಈ ಒಂದು ವಿಡಿಯೋ ಮಾಡೋದ್ರಿಂದ ನಿಮ್ಮ ಜೀವನ ನಡೆದಿರುತ್ತ, ನಿಮಗೂ ಕುಟುಂಬದವು ಹೆಂಡ್ರ ಮಕ್ಕಳದಾರ, ನಮಗೂ ಅದಾರ. ದಯವಿಟ್ಟು ಕಾರ್ಯಕ್ರಮದಾಗ ಬ್ಯಾರೇನ ನಡೆದಿರುತ್ರಿ ಅಣ್ಣ. ಇವ್ರು ಏನ್ ಮಾಡ್ತಾರ, ಕಟ್ ಮಾಡಿ ಹೈಲೈಟ್ ಮಾಡ್ತಾರ ಅದನ್ನ. ಇನ್ಸಿಡೆಂಟ್ ಮಾಡಿ ಮುದ್ದೆ ಬೆಳೆದ ಅಲ್ಲಿ ಆಗಿದ್ದು ಸೌಂಡ್ ಸಿಸ್ಟಮ್ನೇ ಅವ್ನು ತಪ್ಪ್ರಿ ಅದು. ಮುತ್ತನ್ನ ನೇರವಾಗಿ ಹೇಳಿದ, ಎರಡು ಒಂದ್ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನ ನಾವು ಸೌಂಡ್ ಬೇಸಿಲ್ಲ ಎಕ್ಕೋ ಇಲ್ಲ ಅಂತ ಹೊಡೆದಾಡತ್ತೀವಿ, ಈಗ ಹೆಂಗ ಬಂದು ಸೌಂಡ್ ಅಂತ ಕೇಳಿದ. ತಪ್ಪಲ್ರಿ ಅದು. ಯಾಕ ನಾವು ಹೋಗಿದ್ದ ಎರಡು ಗಂಟೆಕ ಕಾರ್ಯಕ್ರಮಕ್ಕ, ನಾವು ಹೋಗಿದ್ದ ಬೇರೆ ಅಲ್ಲಿ ಆಗಿದ್ದ ಬೇರೆ. ಅದನ್ನ ಏನು ಮಾಡ್ರಿ ಇವರು ಮುತ್ತನ್ನ ಮೈಲಾರಿ ಭೇದ ಅನ್ನೋಂಗ್ ಹಾಕ್ಯಾರ. ಏನು ಅಣ್ಣ ನಿಮ್ ಕೆಲಸ? ಹಾ ಅಲ್ಲ, ಅಲ್ಲಿ ಅಲ್ಲಿ ಏನಾಯ್ತು ಹೇಳ್ರಿ ಪರಿಸ್ಥಿತಿ. ಅದ್ರೊಳಗೆ ಕಮೆಂಟ್ ಏನು ಬಂದ ಮುತ್ ನೂರಕ್ಕೆ ನೈಂಟಿ ನೈನ್ ಬ್ಯಾರೇನ ತಿಳ್ಕೊಂಡ್ರ ಮುತ್ತಣ್ಣನ ಬಗ್ಗೆ. ನಾವೆಲ್ಲ ಕಲಾವಿದ್ರು ಒಂದಾಣ, ಒಂದ್ ಹೇಟ ಮುತ್ತನ್ನ ನಾನಾರ ಬಡಿಲಿ, ನಾವು ಮುತ್ತಣ್ಣನಾರ ಬಡಲಿ, ಒಂದ ತಾಯಿ ಮಕ್ಕಳಿದ್ದಂಗ ನಾವು ಮತ್ತ ಕೂಡ್ಯ ಕಾರ್ಯಕ್ರಮ ಮಾಡಿವಿ. ಈಗ ನಮ್ಮಲ್ಲಿ ಕಲಾವಿದರಲ್ಲಿ ಭೇದ ಭಾವ ಇಲ್ಲ. ನಾವು ಎಲ್ಲರೂ ಒಂದ ತಾಯಿ ಮಕ್ಕಳು. ನಾವು ಅಣ್ಣತಮ್ಮರ ಅಂದ ಮ್ಯಾಗ ಒಂದ ಮನೆ ಜಗಳ ಆಗೋದು ಸ್ವಾಭಾವಿಕ. ಹಂಗ ನಾನು ಒಂದ್ ಮಾತು ಅವರ ಬೇಲಿ ನಾನು ಬೇಲಿ ಬೇದಿರ್ತೀವಿ, ಮತ್ತೆ ಹಮಾರ ಹಮಾರನ ಇರ್ತೀವಿ ನಾವು. ನಡೀವ್ ನೀವು ಸಿಕ್ ಸಾಯ್ತೀರಿ, ಮ್ಯಾಗ ಒಂದ ಇರ್ತಾವು, ನೀವು ತೆಳಗ್ ಬಡದಾಡಿ ಸಾಯ್ತೀರಿ ಇಲ್ಲಿ ಕುರ್ಚ ಸಂಬಂಧ. ಅದಕ್ಕ ದಯವಿಟ್ಟು ಯೂಟ್ಯೂಬರಲ್ಲಿ ಮನವಿ, ಚಲೋದಿದ್ರ ಹಾಕ್ರಿ. ಕಾಮಿಡಿ ಮಾಡಿದ್ದು ಏನಾರ ಒಳ್ಳೊಳ್ಳೆ ಹಿರಿಯರು ಮಾತಾಡಿದ್ದು ಏನಾರ ಇದ್ರ ಅಪ್ಲೋಡ್ ಮಾಡ್ರಿ. ನೀವು ರೊಕ್ಕ ಗಳಿಸೋ ಸಂಬಂಧ ಏನಾರ ಬರೀ ಗಟ್ಟದ ಎಲ್ಲ ಇರೋದ. ಇವ್ರೇನ್ ಮಾಡ್ತಾರೆ ಅಣ್ಣ, ಇಲ್ಲಿ ಒಳ್ಳೇದ ನಡೆದಿದ್ದು ಹಾಕಂಗಿಲ್ಲ ಇವ್ರ ಕಕ್ಕ. ಹಲಗಲಿಯಲ್ಲಿ ಬಿಗ್ ಇದೇನದ, ಹಲಗಲಿಯಲ್ಲಿ ಮ್ಯೂಸಿಕ್ ಮೈಲಾರಿ ಮುತ್ತು ಕದನ ಅಂತ. ಅದೇನು ಕದನ ಏನ ಇಲ್ಲಿ ಏನೋ ನಡೆದಿರ ಇಲ್ಲದ. ಅದಕ್ಕಣ್ಣ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಅಣ್ಣ, ಒಳ್ಳೇದ್ ಹಾಕ್ರಿ, ಕೆಟ್ಟದ್ದಿದ್ರೆ ಇಲ್ಲೇ ಡಿಲೀಟ್ ಮಾಡಿಬಿಡ್ರಿ, ಹಾಕಕ್ ಹೋಗ್ಬೇಡ್ರಿ. ಊರು ಮರ್ಯಾದಿ ಕಲಾವಿದ್ರ ಮರ್ಯಾದಿ ನಿಮ್ಮ ಕೈಯಾಗಿರುತ್ತೆ. ಅಲ್ಲಿ ನಮ್ಮ ಹೆಸರು ಅಷ್ಟ ಬಂದಿಲ್ಲಣ್ಣ, ಇಡೀ ಮುದ್ದೇಬಿಹಾಳ ಊರ ಹೆಸರು ಬಂದೈತೆ ಅಲ್ಲಿ. ಅದಕ್ಕ ನಮಗ ಇವತ್ತು ಕಾರ್ಯಕ್ರಮ ಕೊಟ್ರಂದ್ರ ಊರ್ ಹಿರಿಯನಾರು ಇವತ್ತು ನಮಗ ಇಪ್ಪತ್ತರಿಂದ ಇಪ್ಪತ್ತೈದು ಕುಟುಂಬ ಬದುಕ್ತೀವಿ ನಾವು. ಹಲಗಲಿಯಾರ ನೀವೆಲ್ಲ ಪಟ್ಟಿ ಕೂಡಿಸಿ ರೊಕ್ಕ ಗ್ವಾಳೆ ಮಾಡಿ ಇಷ್ಟು ಮಂದಿ ಕರೆಸಿರಿ. ಇವತ್ತ ನೀವು ಕೊಡೋ ರೊಕ್ಕದಾಗ ನಾವು ಇಪ್ಪತ್ತು ಕುಟುಂಬದಾರ ಬದುಕ್ತೀವಿ, ಒಂದು ವಾರ ಹೊಟ್ಟೆ ತುಂಬ ಊಟ ಮಾಡ್ತೀವಿ. ನೀವು ನೀವು ಕೊಡೋ ಕಾರ್ಯಕ್ರಮದಿಂದ ನಿಜವಾಗಿ ನೀವು ನಮಗೆ ದೇವ್ರಿದ್ದಂಗ. ಕಾಣದೇ ಇರೋ ಕ ಕಲ್ಲ ದೇವ್ರಿಗೆ ಕೈ ಮುಗಿಕಿನ ನಮಗೆ ಹೊಟ್ಟೆಗೆ ಅನ್ನ ಹಾಕೋ ನೀವು ಆರ್ಗನೈಸರ್ ಕಮಿಟಿಯವರು, ನೀವು ನಮಗೆ ದೇವ್ರಿದ್ದಂಗ. ದಯವಿಟ್ಟು ಅನ್ಕೊಡ್ರೆ, ಒಳ್ಳೇದನ್ನ ಅಪ್ಲೋಡ್ ಮಾಡಕ್ ಕಲೀರಿ. ಅವ್ರು ಯಾರ್ಯಾರು ಅದ್ರಿ ನೋಡ್ರಿ, ನಾ ಮೊನ್ನೆ ಭಾಳ ಚಂದ ಮಾತಾಡಿ, ನಾ ತಪ್ಪು ತಿಳ್ಕೊಬೇಡ್ರಿ ಯಾರಿಗೂ ನಾ. ಯಾಕಂದ್ರೆ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡೋರು ನೀವ. ಇವು ಮ್ಯೂಸಿಕ್ ಮೈಲಾರಿ ಯಾರು ಅನ್ನೋದು ಗೊತ್ತಿಲ್ಲ. ಇವತ್ತು ನಾ ಉತ್ತರ ಕರ್ನಾಟಕದಾಗ ಎಷ್ಟ ಫೇಮಸ್ ಆಗೇನಂದ್ರು ಎಲ್ಲ ಜಾನಪದ ಗಾಯಕರು ಹಾಡ ಹಾಡೇ ಬೆಳಕಿಗೆ ಬಂದ್ ಮಗನ. ಸ್ವಂತ ಹಾಡಿ ಏನ್ ಏನ್ ಕಿಸದ್ ಕಟ್ಟಿ ಕಟ್ಟಿಲ್ಲ ನಾ, ಎಲ್ಲಿ ಓಪನ್ ಆಗೇ ಹೇಳ್ಕೊಂತೀನಿ ಮತ್ ನಾ. ಏ ಹುಲಿ ಅಲ್ಲಿ ಸೊಮ್ಮಿರೋ ಅಣ್ಣ. ಅದಕ್ರೆ ಅಣ್ಣ ದಯವಿಟ್ಟು ಯಾರು ತಪ್ಪ ಅನ್ಯತ ಭಾವಿಸ್ಬೇಡ್ರಿ. ಏನ ಮಾತಾಡಿದ್ರು ಮಾತಾಡಿರ್ತೀವಿ, ತಪ್ಪು ತಿಳ್ಕೊಬೇಡ್ರಿ. ಧನ್ಯವಾದಗಳನ್ನ ಹೇಳ್ತಾ, ಹಾ ಅವಿ ಬಂದಿ ಇಲ್ಲ? ಹಾ ಬಾ ಲಘು ಬಾ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈಗ ಒಂದು ಅದ್ಭುತವಾದ ಗೀತೆ, ಸಾರಿ ನೃತ್ಯ, ನಮ್ಮ ತಂಡದ ಖ್ಯಾತ ಗಾಯಕಿ ಶ್ರುತಿ ಬಾಗಲಕೋಟೆ ಅವರು.